Hi friends, welcome to Mutturaj arts and crafts. ಇವತ್ತು ನಾನು ಮಾಡ್ತಾ ಇರುವ ರೆಸಿಪಿ ಮನೆಯಲ್ಲೇ ತುಪ್ಪ ಯಾವ ರೀತಿ ಮಾಡುವುದು ಅಂತ ತೋರಿಸ್ತಾ ಇದ್ದೇನೆ. ನಾನು ಇವತ್ತು ಫ್ರೆಶ್ ಆಗಿ ಬೆಣ್ಣೆ ಮಾಡಿದ್ದೆ. ಬೆಣ್ಣೆನ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ನೋಡಿ. ಮೊದಲಿಗೆ ಬೆಣ್ಣೆಯಲ್ಲಿ ಒಂದರಿಂದ ಎರಡು ಗ್ಲಾಸ್ ನೀರು ಮತ್ತು ಒಂದು ಚಮಚ ಉಪ್ಪು ಹಾಕಿ ಚೆನ್ನಾಗಿ ಕಲಸಬೇಕು. ನೀರಿನಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಕಲಸಿದರೆ ಅದರ ಒಳಗಿರುವ ಮಜ್ಜಿಗೆ ಅಂಶ ಪೂರ್ತಿಯಾಗಿ ಹೊರಗೆ ಬರುತ್ತೆ. ಇದನ್ನು ನಾನು ಮೊದಲೇ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನಿಮಗೆ ತೋರಿಸುವುದಕ್ಕೆ ಅಂತ ಮತ್ತೊಂದು ಸಲ ಮಾಡ್ತಾ ಇದ್ದೇನೆ. ಬೆಣ್ಣೆಯಿಂದ ನೀರು ತಾಜಾ ತಾಜಾ ಬರುವವರೆಗೂ ಬೆಣ್ಣೆನ ಕ್ಲೀನಾಗಿ ತೊಳ್ಕೊಳ್ಬೇಕು. ಹಾಗಾದರೆ ಮಾತ್ರ ತುಪ್ಪ ಮಾಡುವಾಗ ವಾಸನೆ ಬರುವುದಿಲ್ಲ. ನೋಡಿ, ಈ ರೀತಿಯಾಗಿ ನೀರನ್ನ ತೆಗೆದುಕೊಂಡು ತುಪ್ಪ ಕಾಯಿಸೋಕೆ ಇಟ್ಕೊಂಡಿದ್ದೇನೆ. ಅದರಲ್ಲಿ ಲವಂಗ ಮತ್ತು ಮೆಣಸು, ಏಲಕ್ಕಿ ಹಾಕಬೇಕು. ಹಾಕಿದರೆ ತುಪ್ಪ ವಾಸನೆ ಚೆನ್ನಾಗಿ ಬರುತ್ತದೆ, ಘಮ್ ಅಂತ ಬರುತ್ತದೆ. ನೋಡಿ, ಬೆಳ್ಳಗೆ ಹಾಲು ಥರ ಕಾಣಿಸ್ತಾ ಇದೆ. ನಾನು ಇವತ್ತೇ ಇದು ಮಜ್ಜಿಗೆ ಇವತ್ತೇ ಮಾಡಿ ತಾಜಾ ಬೆಣ್ಣೆ ತೆಗೆದಿದ್ದು. ತುಪ್ಪ ಮಾಡುವಾಗ ಗ್ಯಾಸು ಸಣ್ಣಗೆ ಇರಬೇಕು, ಜಾಸ್ತಿ ಸ್ಪೀಡ್ ಇಟ್ಟರೆ ತುಪ್ಪ ಬೇಗ ಸೀದು ಹೋಗುತ್ತದೆ. ನೋಡಿ, ಲವಂಗ, ಮೆಣಸು ಮತ್ತು ಇಲಚ್ಚಿ ಹಾಕ್ತಾ ಇದ್ದೇನೆ. ಇದು ಪುಡಿ ಮಾಡಿ ಹಾಕಬಹುದು, ಹಾಗೇನೂ ಹಾಕೋಬಹುದು. ತಾಜಾ ತಾಜಾ ತುಪ್ಪ ಮನೆಯಲ್ಲೇ ಮಾಡಿ ಊಟ ಮಾಡಿದರೆ ಮಕ್ಕಳಿಗೂ ಒಳ್ಳೆಯದು, ಮನೆಯಲ್ಲಿರುವ ಎಲ್ರಿಗೂ ಒಳ್ಳೆಯದು. ಹೊರಗಡೆ ತಂದು ತಿನ್ನುವುದಕ್ಕಿಂತ ಮನೆಯಲ್ಲೇ ಮಾಡೋದು ಒಳ್ಳೆಯದು. ನಾನು ಮನೆಯಲ್ಲೇ ಈ ರೀತಿಯಾಗಿ ಮೆಣಸು, ಲವಂಗ ಮತ್ತು ಮೆಂತ್ಯಕಾಳು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೇನೆ. ಮೆಂತ್ಯಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ತಾಜಾ ತಾಜಾ ತುಪ್ಪ ರೆಡಿಯಾಗಿದೆ. ಸುಮಾರು ಒಂದುನೂರು ಎರಡು ನೂರು ಗ್ರಾಮ್ನಷ್ಟು ಆಗಿದೆ ಒಂದು ದಿವಸ ಮಾಡಿದ ಬೆಣ್ಣೆಯಿಂದ. ಫ್ರೆಶ್ ಆದಂಥ ತುಪ್ಪ ರೆಡಿ ಆಯಿತು. ಇದು ಆರಲು ಬಿಡಬೇಕು. ಒಂದು ಗಂಟೆಗಳ ಕಾಲ ಆರಲು ಬಿಟ್ಟರೆ ಮರಳು ಮರಳಾದ ತುಪ್ಪ ಕಾಣಿಸುತ್ತದೆ ನಿಮಗೆ. ನೋಡಿ, ಒಂದು ಗಂಟೆಯ ನಂತರ ನೋಡಿ ಆರಿದೆ ಪೂರ್ತಿಯಾಗಿ. ಅಮ್ಮ ಮಾಡಿದ ತುಪ್ಪ ಮರಳು ಮರಳಾದ ತುಪ್ಪ ಅಂತ ಹೇಗಿದೆ ನೋಡಿ. ನೀವು ಮನೆಯಲ್ಲೇ ತುಪ್ಪ ಮಾಡುವುದನ್ನು ರೂಢಿ ಮಾಡಿಕೊಳ್ಳಿ. ಹೊರಗಡೆ ತಂದು ತಿನ್ನುವುದು ಒಳ್ಳೆಯದಲ್ಲ. ಇಷ್ಟ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಬಾಯ್.